ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ನ ಒತ್ತಿ, ನಿಮ್ಮ ಬಂಧು ಮಿತ್ರರ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗಿ. ಯಾಕಂತಂದರೆ ಸರಿಯಾದ ವೈಜ್ಞಾನಿಕ ಪೂರ್ಣವಾದಂಥ ಮತ್ತು ತುಲನಾತ್ಮಕ ಅಂದರೆ ಅನಾಲಿಟಿಕಲ್, ಪ್ರಾಕ್ಟಿಕಲ್, ಸೈಂಟಿಫಿಕಲ್ ವಾಸ್ತು ಅನ್ನ ಹೇಳುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ಎಲ್ಲದಕ್ಕೂ ಕೂಡ ಒಂದು ಲಾಜಿಕನ್ನು ತರ್ತಾ ಇದ್ದೇನೆ, ಒಂದು ಪ್ರಾಕ್ಟಿಕಾಲಿಟಿಯನ್ನು ತಂದು ಮತ್ತು ವೆರಿ ಇಂಪಾರ್ಟೆಂಟ್ ಸೈಕಾಲಜಿಕಲಿ ಹೆಂಗೆ ವಾಸ್ತು ವರ್ಕ್ ಆಗುತ್ತೆ ಅಂತ ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ಇದರ ಬಗ್ಗೆ ಜ್ಞಾನವನ್ನು ಕೊಡ್ತಾ ಹೋಗ್ತಾ ಇದ್ದೀನಿ. ಇವತ್ತು ಏನಂತಂದ್ರೆ ಹೌಸ್ ಆಸ್ ಪರ್ ವಾಸ್ತು ಅಂತಂದಾಗ ಅಡುಗೆ ಮನೆ ಹೇಳ್ತಾ ಇದ್ರಲ್ಲ, ನಮ್ಗೆಲ್ರಿಗೂ ಕೂಡ ಎನರ್ಜಿ ಕೊಡುವಂಥದ್ದು ಯಾವುದು? ಊಟ. ಈ ಊಟವನ್ನ ರೆಡಿ ಮಾಡುವಂಥದ್ದು ಎಲ್ಲಿ? ಅಡುಗೆ ಮನೆ. ಈ ಅಡುಗೆ ಮನೆ ಎಲ್ಲೆಲ್ಲಿದ್ರೆ ಪವರ್ಫುಲ್ ಆಗಿರುತ್ತೆ, ಎಲ್ಲೆಲ್ಲಿದ್ರೆ ವೀಕ್ ಆಗಿರುತ್ತೆ, ಎಲ್ಲೆಲ್ಲಿದ್ರೆ ಟ್ರಬಲ್ ಸಮ್ ಆಗಿರುತ್ತೆ ಅಂತ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಇದರಲ್ಲಿ ಎಷ್ಟೋ ಕಡೆ ನೋಡ್ತಾ ಇರ್ತೀವಲ್ಲ, ಏನ್ ಹೇಳ್ಬಿಡ್ತಾರೆ ಅಂತಂದ್ರೆ ವಾಸ್ತು ಅವರೆಲ್ಲ ಏನ್ ಹೇಳ್ತಾ ಇರ್ತಾರೆ ಅಂದ್ರೆ, ಸಾಧಾರಣವಾಗಿ ಏನ್ ಬೇಸಿಕ್ಸ್ ಗೊತ್ತಿರುತ್ತಲ್ಲ ಅವರೆಲ್ಲ ಏನ್ ಹೇಳ್ತಾ ಇರ್ತಾರೆ ಅಂತಂದ್ರೆ, ಆಗ್ನೇಯಕ್ಕೆ ಪರ್ಯಾಯವಾಗಿ ವಾಯುವ್ಯದಲ್ಲಿ ನಾವು ಅಡುಗೆ ಮನೆಯನ್ನ ಇಡಬಹುದು ಅಂತ ಹೇಳ್ತಾರೆ. ನಿಜ, ವಾಸ್ತು ಪ್ರಕಾರ ನಿಜ ಅದು. ಆದ್ರೆ ಎಷ್ಟೋ ಕಡೆ ಈ ವಾಯುವ್ಯದಲ್ಲಿ ಅಡುಗೆ ಮನೆಯನ್ನ ಇಟ್ಕೊಂಡಂಥವ್ರು ಬಹಳ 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 ಸಮಸ್ಯೆಗಳನ್ನ ಎದುರಿಸ್ತಾ ಹೋಗ್ತಾ ಇದ್ದಾರೆ. ಸರಿ, ನಮಗೂ ಕರೆಸ್ತಾರಲ್ಲ, ಕರೆಸಿದಾಗ ಮಾಡಿದಾಗ ನಮ್ಮನೇಲಿ ಈ ಥರ ಎಲ್ಲ ಸಮಸ್ಯೆಗಳಾಗ್ತಿದೆ ಗುರುಗಳೇ, ಹಿಂಗಾಗ್ತಾ ಇದೆ, ಈ ರೀತಿ ಎಲ್ಲ ಹೇಳಿದ್ರು, ಬೇರೆ ಯಾರೋ ಬಂದರು, ಅವ್ರು ಹೇಳಿದ್ರು ಇಲ್ಲ ವಾಯುಮೂಲೆಯಲ್ಲಿ ಇರ್ಬೋದು ಅಂತ ಹೇಳಿದ್ರು, ಈ ವಾಯುಮೂಲೆಯಲ್ಲಿ ಇಟ್ಟುಬಿಟ್ಟಿದ್ದೀವಿ. ಆದರೆ ನಮ್ಮನೇಲಿ ನೋಡಿದ್ರೆ ಮಕ್ಕಳಿಗೆ ಒಂಥರ ಚಟ, ಆಯಪ್ಪನಿಗೆ ಒಂಥರ ಚಟ, ನನಗೊಂಥರ ಚಟ. ಈ ಅಮ್ಮನಿಗೆ ಏನು ಚಟ ಅಂದರೆ ಬರೀ ಸೀರಿಯಲ್ಗಳು ನೋಡೋವಂಥದ್ದು, ಮೊಬೈಲಲ್ಲಿ ಕೆಣಕ್ತಾ ಕೂತ್ಕೊಳ್ಳೋವಂಥದ್ದು, ರೀಲ್ಸ್ಗಳು ನೋಡೋವಂಥದ್ದು, ಈ ಥರ ಚಟ ನನಗೆ ಹಿಡ್ಕೊಂಬಿಟ್ಟಿದೆ. ನಾನು ಬೇಡ ಅಂತಂದ್ರೂ ಬಿಡೋಕ್ಕಾಗ್ತಿಲ್ಲ. ನಮ್ಮ ಯಜಮಾನ್ರಿಗೆ ಇದ್ರ ಚಟ ಇದ್ರ ಚಟ, ಮಕ್ಕಳಿಗೂ ಹೆಚ್ಚು ಕಮ್ಮಿ ಅದೇ ಥರ ಚಟ, ಬರೀ ಚಟಗಳ ಮನೆ ಆಗ್ಬಿಟ್ಟಿದೆ ಇದು ಅಂತಂದಾಗ ಏನು ಮಾಡ್ತೀನಿ ಅಂದರೆ, ನಾನು ಮುಂಚೆ ಹೌದಲ್ಲ ಹೇಳ್ತದಲ್ಲ ಕರೆಕ್ಟು, ಯಾಕೆ ಹಿಂಗಾಗತ್ತೆ ಅಂತಂದ್ಬಿಟ್ಟು ನಾನು ಅದನ್ನು ಅಂದರೆ ಇನ್ ಡೆಪ್ತ್ ನೋಡ್ತಾ ಹೋದಾಗ ಏನಾಯಿತು ಅಂತಂತಂದರೆ, ಯಾರ ಮನೆಯ ವಾಯುವ್ಯ ಮೂಲೆಯಲ್ಲಿ ಎಸ್ಪೆಷಲಿ ಅಲ್ಲೇನಾಗುತ್ತೆ ಅಂತಂದರೆ ಡಬ್ಲ್ಯೂ ಏಯ್ಟ್ ಅಂತ ಬರುತ್ತೆ, ಅಂದರೆ ವೆಸ್ಟ್ ಏಯ್ಟ್ ಅಂದರೆ ಡಬ್ಲ್ಯೂ ಏಯ್ಟ್ ಅಂತಂತ ಬಂದಾಗ ಆ ಭಾಗದಲ್ಲಿ ಯಾರ ಅಡುಗೆ ಮನೆ ಇದ್ದು ಆ ಬಲ್ಲಿ ಯಾರು ಅಡುಗೆಯನ್ನ ಮಾಡಿ ಊಟವನ್ನ ಮಾಡ್ತಾ ಹೋಗ್ತಾ ಇರ್ತಾರೋ ಅವರು ಗೀಳುಗಳಿಗೆ ಚಟಗಳಿಗೆ ದಾಸರಾಗ್ತಾ ಹೋಗ್ತಾ ಇರ್ತಾರೆ. ಯಾಕೆ ಅಂತಂದಾಗ ಅಲ್ಲಿ ಬರುವಂತ ಒಂದು ದೇವತೆ ಅಥವಾ ಒಂದು ಎನರ್ಜಿ ಪಾಪಾಕ್ಷಮ ಅಂತಂತಂದ್ಬಿಟ್ಟು, ಈ ಪಾಪಾಕ್ಷಮ ಅನ್ನೋಂಥ ಒಂದು ಎನರ್ಜಿ ಏನಿರುತ್ತೆ ಅಥವಾ ದೇವತೆ ಏನಿರುತ್ತೆ ಅದೇನ್ ಮಾಡುತ್ತೆ, ನಿಮ್ಮನ್ನ ಅಡಿಕ್ಷನ್ಸ್ಗೆ ತಳ್ಳಿಬಿಡುತ್ತೆ.
ಓಹೋ ಈಗ ಕತೆ ಅಂತ ಅಂದ್ಬಿಟ್ಟು ಅದನ್ನ ನೋಡ್ಕೊಂಡು ಏನು ಮಾಡಿದೆ, ಅಮ್ಮ ನೀವು ಇಲ್ಲಿ ಮಾಡ್ತಾ ಇರ್ತಿಲ್ಲ, ಇನ್ನೊಂದು ಸ್ವಲ್ಪ ಸರ್ಸಿ ಬಲಗಡೆಗೆ ಸರ್ಸ್ಕೊಳ್ಳಿ, ಬಲಗಡೆಗೆ ಸರ್ಸ್ಕೊಂಡು ಅಡುಗೆ ಮಾಡಿ ನೋಡೋಣ, ಒಂದು ಒಂದೂವರೆ ತಿಂಗಳು ಅಥವಾ ಒಂದು ನಲವತ್ತೆಂಟು ದಿನಗಳ ಕಾಲ ನೋಡೋಣ, ಆಮೇಲೆ ಏನು ಬದಲಾವಣೆಗಳಾಗುತ್ತೆ ಚೆಕ್ ಮಾಡೋಣ ಅಂತಂತೇಳಿ ನಾನು ಎಕ್ಸ್ಪೆರಿಮೆಂಟ್ ಮಾಡೋದನ್ನ ಮಾಡಿದ್ದೀನಿ. ಎಕ್ಸ್ಪೆರಿಮೆಂಟ್ ಮಾಡಿದ್ಮೇಲಿಂದ ಅವರಲ್ಲಿ ಆ ಚಟಗಳು ಗೀಳುಗಳು ಕಡಿಮೆ ಆಗ್ತಾ ಹೋಯ್ತು. ಯಾಕೆ? ತಿನ್ನುವಂಥ ಅನ್ನದಲ್ಲಿ ಏನಾಗ್ತಿದೆ, ಆ ಚಟವನ್ನ ಸೇರಿಸುವಂತ ಅಂಶ ಸೇರಿಸ್ತಾ ಹೋಗ್ತಾ ಇದ್ದಾರೆ. ತಿಂದ ಮೇಲೆ ಏನಾಗುತ್ತೆ, ಆ ಚಟದ ಅಂಶ ಸೇರ್ಕೊಂಡದೇನಾಗುತ್ತೆ, ಇವರು ಚಟಕ್ಕೆ ಬೀಳ್ತಾ ಇದ್ದಾರೆ, ಅಡಿಕ್ಷನ್ಸಿಗೆ ಬೀಳ್ತಾ ಇದ್ದಾರೆ. ಯಾವಾಗ ಅದನ್ನ ಸರಿಸಿದ್ವು ಅಲ್ಲಿಂದ ಎರಡು ಅಡಿನ ಮೂರು ಅಡಿನ ಲೆಕ್ಕಾಚಾರ ಮಾಡ್ಕೊಂಡು ಡ್ರಾಯಿಂಗ್ ಮಾಡಿ ಲೆಕ್ಕಾಚಾರ ಮಾಡಿ ಅದನ್ನ ಸರಿಸಿದಿನೋ ಅವರು ಆ ಗೀಳುಗಳಿಂದ ಚಟಗಳಿಂದ ಆಚೆ ಬಂದಿದ್ದಾರೆ. ವಾವ್, ಎಂತ ಇದಲ್ವಾ? ಸೊ ಇಷ್ಟು ಸೂಕ್ಷ್ಮವಾಗಿ ನೋಡಿ ಮಾಡುವಂಥದ್ದು ಪಕವಾಸ್ತು. ಸುಮ್ಮನೆ ಬರ್ತಾರೆ ಕೆಲವರು, ಬರ್ತಾರೆ ನೋಡ್ಬಿಟ್ಟು ಆ ಇದು ಹಿಂಗೆ ಇಟ್ಕೊಂಬಿಡಿ ಹಂಗೆ ಇಟ್ಕೊಂಬಿಡಿ ಇಲ್ಲ. ನಮ್ದೇನಾಗುತ್ತೆ ಅಂದರೆ ಪ್ರತಿಯೊಂದನ್ನು ಕೂಡ ನೀಟಾಗಿ ಡ್ರಾಯಿಂಗನ್ನು ಮಾಡಿ ಎಷ್ಟು ಡಿಗ್ರಿ ಡೈರೆಕ್ಷನಲ್ಲಿದೆ, ಎಲ್ಲೆಲ್ಲಿ ಕೂತಿದೆ, ಯಾವ ಯಾವ ವಸ್ತುಗಳು ಎಲ್ಲೆಲ್ಲಿದೆ ಅಂತ ಅದನ್ನು ನೋಡ್ಕೊಂಡು ಹೇಳ್ತಾ ಇರ್ತೀವಿ. ಈಗ ರೀಸೆಂಟ್ಲಿ ಮತ್ತೊಬ್ಬರದ್ದು ಹಿಂಗೆ ಆಯಿತು, ಅವರು ಬಂದಿದ್ರು ಎಲ್ಲ ಹೇಳಿದ್ರು, ತುಂಬ ಕಷ್ಟಪಡ್ತಾರೆ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದಂಗೆ ಅವ್ರಿಗೆ ಆಶ್ಚರ್ಯ ಆಯಿತು, ಏನು ಸರ್ ನಮ್ಮ ಮನೇಲಿ ಆಗೋದನ್ನು ಹಾಗಾಗೆ ಹೇಳ್ತಾ ಇದ್ದೀರಲ್ಲ ಅಂತಂತಂದ್ರು. ಏನು ಅಂತಂದ್ರೆ ನಾನು ಹೇಳ್ತಾ ಇದ್ದೀನಿ ನೋಡಿ, ನೀವು ಮನೇಲಿ ಎಲ್ಲ ಊಟ ಮಾಡ್ತಾ ಇದ್ದಾರೆ ಎಲ್ಲ ಸರಿ ರೈಟ್, ಆದರೆ ನಿಮಗೆ ಆರೋಗ್ಯ ಚೆನ್ನಾಗಿಲ್ಲ, ಮನಸ್ಥಿತಿ ಚೆನ್ನಾಗಿಲ್ಲ, ಕಷ್ಟ ಪಡ್ತಾ ಇದ್ದೀರಾ, ಆದರೆ ಫಲಾನೇ ಸಿಗ್ತಾ ಇಲ್ಲ ನಿಮಗೆ ಅಂತಂದಾಗ ಅವ್ರು ಹೌದು ಸರ್ ಹೆಂಗೆ ಹೇಳಿದ್ರಿ ಇವೆಲ್ಲ ಅಂತಂದ್ರು. ಯಾಕಂದ್ರೆ ಅವರು ಕೂತ್ಕೊಂಡು ಊಟ ಮಾಡುವಂಥ ಜಾಗ ಬೇರೆನೇ ಇತ್ತು, ಸೌತ್ ಆಫ್ ಸೌತ್ ವೆಸ್ಟ್ ಅಂತ, ದಕ್ಷಿಣ ನೈಋತ್ಯದಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ, ಏನು ಮಾಡಿದ್ರು ಅಲ್ಲಿ ವೇಸ್ಟೇನೆ. ಅವ್ರು ಇಲ್ಲ ಇಲ್ಲ ಸರ್ ನಾನು ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡ್ತೀನಿ, ಧ್ಯಾನ ಮಾಡ್ತೀನಿ. ಸ್ವಾಮಿ ಎಲ್ಲ ಮಾಡ್ತಾ ಇದ್ದೀರಾ, ನಿಮ್ಮ ಮನಸ್ಸಾಕ್ಷಿಯಾಗಿ ಕೇಳ್ಕೊಳ್ಳಿ, ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇಲ್ವಾ ಅಂತಂತಂದೆ. ಹೌದು ಸರ್ ಅನ್ನಿಸ್ತಾ ಇದೆ ಸರ್, ಏರುಪೇರು ಆಗ್ತಾ ಇದೆ ಸರ್, ನನಗೆ ನನಗೆ ಹೋಗ್ಬಿಟ್ಟು ಅಲ್ಲಿ ಡಯಾಗ್ನೋಸ್ ಮಾಡಿ ಡಾಕ್ಟರ್ ಹತ್ರ ತೋರ್ಸ್ಕೊಳಕ್ ಭಯ ಆಗ್ತದೆ, ಅವ್ರು ಏನು ಕಾಯಿಲೆ ಇದೆ ಅಂತ ಹೇಳ್ಬಿಡ್ತಾರಂತ ಭಯ. ಭಯ ಬೀಳಬೇಡಿ, ಬಂದಿದೆಯಾ ಹೋಗಿ ತೋರ್ಸ್ಕೊಂಬಿಡಿ, ಅನ್ಸಿದ್ಯಾ ಹೋಗಿ ತೋರ್ಸ್ಕೊಂಬಿಡಿ. ತೋರ್ಸ್ಕೊಳ್ಳೋದ್ರಿಂದ ಏನಾಗ್ಬಿಡುತ್ತೆ, ಮುನ್ನೆಚ್ಚರಿಕೆಯ ಕ್ರಮವನ್ನು ಕೊಡ್ತಾರೆ. ಬಂದಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ, ಬರಲಿಲ್ಲ ಅಂತಂದ್ರೆ ಬರುವಂಥ ಸಂದರ್ಭಗಳಿದೆ ಸ್ವಾಮಿ, ಹಾಗಾಗಿ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ವಹಿಸಿ ಅಂತ ತಂದ್ಬಿಟ್ಟು ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಕೊಡ್ತಾ ಹೋಗ್ತಾರೆ ಅಲ್ವಾ. ಸೊ ಈ ರೀತಿ ನಾನು ವಾಸ್ತುವನ್ನ ಈ ಮಟ್ಟಕ್ಕೆ ನೋಡ್ತಾ ಇರ್ತೀನಿ. ಓಕೆ, ಇದು ಅಲ್ಲಿ ಆಗುವಂಥದ್ದು ಇರುತ್ತೆ. ಆ ಥರದ್ದು ಏನಾರು ಇತ್ತು ಅಂತಾರೆ ಹೇಳಿ, ಯಾವ ಕಡೆಗೆ ಅದನ್ನ ಶಿಫ್ಟ್ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಅನ್ನೋದು ನಾನು ನಿಮ್ಗೆ ತಿಳಿಸ್ತೀನಿ. ಓಕೆ, ಪ್ರಶ್ನೆ ಏನು ಅಂತಂತಂದ್ರೆ ಒಬ್ರು ಕೇಳ್ತಾ ಇದ್ದಾರೆ, ತೆಂಗಿನ ಮರವನ್ನ ಎಲ್ಲೆಲ್ಲಿ ನೆಡಬಹುದು ಅಂತ ಕೇಳ್ತಾ ಇದ್ದಾರೆ. ನೋಡಿ, ತೆಂಗಿನ ಮರ ನಾವೆಲ್ಲರೂ ಕೇಳ ಕರೆಯುವಂಥದ್ದು ಕಲ್ಪವೃಕ್ಷ ಅಂತಂದ್ಬಿಟ್ಟು. ಮನೆಯ ಅಥವಾ ನಿಮ್ಮ ಸೈಟ್ ಭಾಗ ಏನಿರುತ್ತಲ್ವ, ನಿಮ್ಮ ಸೈಟ್ ಭಾಗನ ಈಶಾನ್ಯ ಬಿಟ್ಟು ಈಶಾನ್ಯ ಬಿಟ್ಟು ಹಾ ಈಶಾನ್ಯ ಬಿಟ್ಟು ಬೇರೆಲ್ಲ ಕಡೆನೂ ಇಟ್ಕೋಬೋದು. ಯಾಕೆಂದ್ರೆ ಈಶಾನ್ಯದಲ್ಲಿ ಯಾಕೆ ಇಡಬಾರ್ದು ಅಂದ್ರೆ, ಈಶಾನ್ಯದಲ್ಲಿಂದ ಏನಾಗುತ್ತೆ ಅಂದ್ರೆ ಆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಈಶಾನ್ಯ ಭಾಗದಿಂದ ಬರುತ್ತೆ, ಈ ಮರ ಅದನ್ನು ತಡಿಬಾರ್ದು ಅನ್ನೋಂಥದ್ದು ಅಷ್ಟೇ ಉದ್ದೇಶ. ಓಕೆ, ನಿಮ್ಮ ಮನೆಗಿನ ಮರ ಎತ್ತರ ಇದ್ರೆ ತುಂಬಾನೇ ಒಳ್ಳೇದು.
ಓಕೆ, ಮನೆಗಿನ ಮರ ಅಫ್ಕೋರ್ಸ್ ತೆಂಗಿನ ಮರ ಬೆಳೀತಾ ಹೋಗ್ತಾ ಇರುತ್ತೆ. ಹಾಗಾಗಿ ಮನೆಯ ನೀವು ಪೂರ್ವ ಭಾಗದಲ್ಲಾದ್ರೂ ಇಟ್ಕೊಳ್ಳಿ, ದಕ್ಷಿಣದಲ್ಲಾದ್ರೂ ಇಟ್ಕೊಳ್ಳಿ, ಪಶ್ಚಿಮದಲ್ಲಾದ್ರೂ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ, ಮರವನ್ನು ಇಟ್ಕೋಬೋದು. ಬರೀ ಈಶಾನ್ಯ ಭಾಗದಲ್ಲಿ ಮಾತ್ರ ಬೇಡ. ಯಾಕೆಂದ್ರೆ ಅದು ಬೆಳಗಿನ ಬರುವಂಥ ಸೂರ್ಯನ ಕಿರಣಗಳನ್ನು ತಡೀತಾ ಹೋಗುತ್ತೆ ಒಂದು, ಎರಡನೇದು ಎನರ್ಜಿಯನ್ನು ತಡೀತಾ ಹೋಗುತ್ತೆ. ಅದೊಂದು ಆಗಬಾರ್ದು ಅನ್ನೋದಕ್ಕೋಸ್ಕರ ಏನು ಮಾಡ್ತೀವಿ, ಈಶಾನ್ಯದಲ್ಲಿ ಬಿಟ್ಟು ಬೇರೆಲ್ಲ ಕಡೆಗೂ ನೀವು ತೆಂಗಿನ ಮರವನ್ನ ನೆಡಬಹುದು. ಸಸಿಯನ್ನು ನೆಡ್ತೀವಿ, ಅದು ಹೋಗ್ತಾ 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 ಮರ ಆಗತ್ತಲ್ವಾ, ರೈಟ್. ಮತ್ತೊಬ್ಬರ ಪ್ರಶ್ನೆ ಏನು ಅಂತಂದ್ರೆ, ಮನೆ ನಂಬರ್ಗೂ ವಾಸ್ತುಗೂ ಏನಾದ್ರು ಸಂಬಂಧ ಇದೆಯಾ ಅಂತ ಕೇಳ್ತಾ ಇರ್ತಾರೆ. ಸೊ ಅದೆಲ್ಲ ನಮ್ಮ ಮೈಂಡ್ ಗೇಮ್ ಅಷ್ಟೇನೆ. ಓಕೆ, ಮನೆ ನಂಬರು ಏನು, ಒಂದೊಂದಕ್ಕೂ ಒಂದೊಂದು ನಂಬರ್ ಬರ್ತದೆ. ಈಗ ಒಂದು ಅಂತಂದ್ರೆ ಸೂರ್ಯ, ಎರಡು ಅಂತಂದ್ರೆ ಚಂದ್ರ, ಹಾ ಮೂರು ಅಂತಂತಂದ್ರೆ ಗುರು, ನಾಲ್ಕು ಅಂತಂದ್ರೆ ರಾಹು, ಓಕೆ ಐದು ಅಂತಂದ್ರೆ ಬುಧ, ಆರು ಅಂತಂದ್ರೆ ಶುಕ್ರ, ಏಳು ಅಂತಂತಂದ್ರೆ ಕೇತು, ಎಂಟು ಅಂತಂದ್ರೆ ಶನಿ, ಒಂಬತ್ತು ಅಂತಂತಂದ್ರೆ ಮಂಗಳ, ಓಕೆ ಕುಜ ಅಂತ ಕರಿತೇವೆ ಅಲ್ವಾ. ಸೊ ಹಾಗಾಗಿ ಮನೆ ನಂಬರ್ಗೂ ಮನೆಗೂ ಏನು ಸಂಬಂಧ ಇಲ್ಲ. ಓಕೆ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸಾಧಾರಣವಾಗಿ ಯಾವುದನ್ನ ಕೆಟ್ಟ ನಂಬರು ಅಂತ ಕರೀತಾರೆ ಅಂತಂದ್ರೆ, ಒಂದು ಹದಿಮೂರು ಬಂತಂದ್ರೆ ಏನಾಗ್ಬಿಡುತ್ತೆ, ನಾಲ್ಕಾಗುತ್ತೆ. ನಾಲ್ಕಾಯ್ತು ಅಂತಂದ್ರೆ ಏನಾಗ್ಬಿಡುತ್ತೆ, ರಾಹು ನಂಬರ್ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗೆ ಎಂಟು, ಎಂಟು ಅಂತಂದ್ರೆ ಶನಿ ನಂಬರು ಅಂತ ಅನ್ಕೊಂಡ್ಬಿಡ್ತಾರೆ. ಸೊ ಅವಾಗ ಏನ್ ಮಾಡ್ಬೋದು ನೀವು, ಶನಿಗೆ ಪವರ್ಫುಲ್ ಆಗಿರೋಂಥದ್ದು, ಶನಿಗೂ ಸೂರ್ಯನಿಗೂ ತದ್ವಿರುದ್ಧ ಅಲ್ವಾ. ಅವಾಗ ಏನ್ ಮಾಡ್ಬೋದು ನೀವು, ಎಂಟು ಅಂತ ಇತ್ತು ಅಂತಂತಂದ್ರೆ ಅದರ ಪಕ್ಕದಲ್ಲಿ ಏನ್ ಮಾಡ್ಬೋದು, ಅದರ ಎಡಕ್ಕೋ ಬಲಕ್ಕೋ ಏನ್ ಮಾಡ್ಬೋದು ನೀವು, ಒಂದು ಇದ್ರ ಕಲರ್ ಒಂದು ರೌಂಡ್ ಆಗಿ ಸ್ಟಿಕ್ಕರ್ ಅನ್ನ ಅಂಟಿಸ್ಕೋಬಹುದು. ಕೆಲವರು ಬಂದಾಗ ಏನ್ ಮಾಡ್ತೀವಿ, ಅವ್ರಿಗೊಂದು ಪರಿಹಾರ ಕೊಡ್ಬೇಕಲ್ಲ, ಸೊ ಕೊಡ್ಬೇಕು. ಏನು ಅಂತಂತಂದ್ರೆ ನೀವು ಆರೆಂಜ್ ಕಲರ್ ಸ್ಟಿಕ್ಕರ್ ಅನ್ನ ಅದರ ಅಕ್ಕ ಪಕ್ಕ ಅಥವಾ ಮೇಲೆ ಕೆಳಗೆ ಅಂಟಿಸ್ಬಿಟ್ರೆ ಏನಾಗ್ಬಿಡುತ್ತೆ ಅಂತಂದ್ರೆ, ಹಾ ಆರೆಂಜ್ ಅಲ್ಲ, ಇದನ್ನ ತಗೊಳ್ಳಿ, ಅದು ವೈಟ್ ಕಲರ್. ವೈಟ್ ಕಲರ್ ಹಚ್ಚೋದ್ರಿಂದ ಏನಾಗುತ್ತೆ, ಚಂದ್ರ ಆಗುತ್ತೆ. ಚಂದ್ರ ನಂಬರ್ ಎರಡು ಆಗುತ್ತೆ. ಎರಡು ಪ್ಲಸ್ ಎಂಟು ಏನಾಯ್ತು, ಹತ್ತಾಯ್ತು. ಹತ್ತಾದಾಗ ಏನಾಗುತ್ತೆ, ಒಂದು. ಒಂದು ಅಂತಂದ್ರೆ ಸೂರ್ಯ ನಂಬರ್ ಆಯ್ತು. ಅದಕ್ಕೆ ಆಪೋಸಿಟ್ ಸೂರ್ಯನ್ ಕೊಟ್ಟಂಗೆ ಆಯ್ತು ಅಲ್ವಾ. ಹಾಗೆ ನಾಲ್ಕು ಅಂತ ಇರುತ್ತೆ. ಸೊ ನಾಲ್ಕರ ಪಕ್ಕದಲ್ಲಿ ಏನ್ ಮಾಡ್ಬೋದು ನೀವು, ಒಂದು ಗ್ರೀನ್ ಕಲರ್ ಸ್ಟಿಕ್ಕರ್ ಅನ್ನ ಅಂಟಿಸೋದ್ರಿಂದ ಏನಾಗುತ್ತೆ, ನಾಲ್ಕು ಪ್ಲಸ್ ಒಂದು ಏನಾಯ್ತು, ಐದು ಆಗ್ಬಿಡ್ತದೆ ಅದು. ಸೊ ಏನಾಯ್ತು ಅಂದ್ರೆ ಅದು ಪಕ್ಕದಲ್ಲಿ ಬಂತು ಅಂತಂದ್ರೆ ಬುಧ ಆಗ್ಬಿಡ್ತಾನೆ. ಸೊ ಐದು ಬರುತ್ತೆ ಅದು. ಸೊ ಐದು ನಂಬರನ್ನು ನೀವಲ್ಲಿ ಫಿಕ್ಸ್ ಮಾಡ್ಕೋಬೋದು ಅದನ್ನ. ಸೊ ಈ ರೀತಿ ಮಾಡ್ಕೊಳ್ಳಿ. ಹೆಚ್ಚಾಗಿ ಮನೆ ನಂಬರ್ ಬಗ್ಗೆ ಅದ್ರ ಬಗ್ಗೆ ಇದೆಲ್ಲ ತಲೆ ಕೆಡಿಸ್ಕೊಳ್ಕೊಳ್ಳಿ. ಆ ಥರ ಏನಾದ್ರು ನಿಮ್ಮ ಮನೇಲಿ ನಿಮ್ಮ ಮನಸ್ಸಲ್ಲಿ ಏನಾದ್ರು ಕೂತ್ಕೊಂಡ್ಬಿಟ್ಟಿತ್ತು ಅಂತಂದ್ರೆ ತಿಳಿಸಿ, ನಿಮ್ಮ ಮನೆ ನಂಬರ್ ಯಾವ್ದಿದೆ, ಅದಕ್ಕೆ ಯಾವ ರೀತಿಯಾದಂಥ ಪರಿಹಾರವನ್ನು ಮಾಡ್ಕೋಬೋದು ಅಂತ ತಿಳಿಸ್ತೀನಿ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡ್ಲಿ ಅಂತ ಹೇಳ್ತಾ ನಮಸ್ತೆ, ಜೈ ಹಿಂದ್.